2023ರ ಅಂತ್ಯದ ಗಡಿಯಲ್ಲಿ ಬಂದು ನಾವು ನಿಲ್ತಾ ಇದ್ದೀವಿ. ಒಮ್ಮೆ ತಿರುಗಿ ನೋಡಿದಾಗ ನನಗಂತೂ ಈ ವರ್ಷ ಕೇವಲ ನೋವುಗಳೇ ಕಾಣ್ತಾ ಇದೆ. ಆ್ಯಸ್ it is Odanadi ದುಃಖದ ಅನುಸಂಧಾನವನ್ನೇ ಮಾಡಿಕೊಂಡು ಪ್ರತಿ ವರ್ಷಗಳನ್ನು ಕಳೀತಿರುವಂಥದ್ದು. ಅದರಲ್ಲೂ ಈ ವರ್ಷ ಎಷ್ಟೊಂದು ಘಟನೆಗಳು, ದೆಹಲಿಯಿಂದ ಹಿಡಿದು ಮೈಸೂರಿನ ಹೂಟಗಲ್ಲಿಯವರೆಗೆ ಹೆಣ್ಣು ಮಕ್ಕಳ ಆಕ್ರಂದನ ಒಂದೇ. ಅವರ ಮೇಲೆ ನಡೆದಿರುವಂತಹ ಅತ್ಯಾಚಾರಗಳು, ದೌರ್ಜನ್ಯಗಳು, ಅವರನ್ನು ನಡೆಸಿಕೊಂಡಿರುವ ನಿಕೃಷ್ಟತನಗಳಿದ್ದಾವಲ್ಲ, ಅವೆಲ್ಲವೂ ಒಂದೇ ಮಾದರಿಯಾಗಿದ್ದಾವೆ. ನೋಡಿ, ನಮ್ಮ ದೇಶಕ್ಕೆ ಘನತೆ ತಂದುಕೊಟ್ಟಂತಹ, ಪದವಿ ತಂದುಕೊಟ್ಟಂತಹ, ಪದಕ ತಂದುಕೊಟ್ಟಂತಹ, ನಾವೆಲ್ಲರೂ ಹೆಮ್ಮೆಯಿಂದ ಬೀಗುವ ಹಾಗೆ ಮಾಡಿದಂತಹ Sakshi mallik ಇವತ್ತು ತನ್ನ ಬೂಟುಗಳನ್ನು ಕಳಚಿ ಮಾಧ್ಯಮಗಳ ಮುಂದೆ ಇಟ್ಟು ಗಳಗಳನೇ ಅಳುವ ಹಾಗೆ ನಾವು ಮಾಡಿದ್ದೇವಲ್ಲ, ನಮಗೆ ಯಾವ ನರಕ ಸಿಗಬೇಕೋ ಇದು ನಾನು ಯೋಚನೆ ಮಾಡ್ತಾ ಇದ್ದೇನೆ. ಆ ಮಗುವಿನ, ಹೆಣ್ಣು ಮಗುವಿನ ಪರವಾಗಿ ನಿಲ್ಲಲಿಕ್ಕೆ ಯೋಗ್ಯತೆ ಇಲ್ಲದ ಹಾಗೆ ಆಗೋಯ್ತಲ್ಲ ನಮ್ಮ ಸರ್ಕಾರಗಳಿಗೆ. ಮತ್ತು ನಮ್ಮ ಯುವ ಪ್ರತಿಭೆಗಳು ಏನು ಮಾಡ್ತವೆ ಹೇಳಿ? ಈ ನೆಲದಲ್ಲಿ ನಿಲ್ತಾವೋ ಅಥವಾ ಪಲಾಯನ ಮಾಡ್ತಾವೋ? ಒಬ್ಬ ಪ್ರತಿಭೆಯನ್ನು ಪೊರೀಲಿಕ್ಕೆ ತಾಕತ್ತಿಲ್ಲದಂತೆ ನಮ್ಮ ಸರ್ಕಾರಗಳು ನಿಂತಿವೆ, ನಮ್ಮ ಅಧಿಕಾರಿಗಳು ನಿಂತಿದ್ದಾರೆ, ನಮ್ಮ ಮಂತ್ರಿ ಮಹೋದಯರು ನಿಂತಿದ್ದಾರೆ. ನಾವು ಯಾರನ್ನು ಪೊರೆಯುತ್ತಿದ್ದೇವೆ? ಇನ್ನೊಂದೆಡೆ ಪೂಣ್ಯ, ಆತ ತನಗೆ ಕೊಟ್ಟಂತಹ ಪದ್ಮಶ್ರೀ ಪದವಿಯನ್ನೇ, ಪದ್ಮಶ್ರೀ ಪದಕವನ್ನೇ ಫುಟ್ಪಾತ್ನಲ್ಲಿ ಇಟ್ಟು ಬರ್ತಾರೆ. ನಾಚಿಕೆಯಿಂದ ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾಗ್ತಾ ಇದೆ. ಅಲ್ಲಿಂದ ಕೆಳಗಿಳಿದು ಬರ್ತಾ ಇದ್ದಾಗೇನೆ ಎಲ್ಲವೂ, ದಕ್ಷಿಣದಲ್ಲಿ ನೋಡಿದ್ರೆ ಸೌಜನ್ಯಳ ಪ್ರಕರಣ, ಉತ್ತರದಲ್ಲಿ ನೋಡಿದ್ರೆ ನಮ್ಮ ಚಿತ್ರದುರ್ಗದಲ್ಲಿ ನಲುಗಿ ಹೋಗಿರುವ ಮಕ್ಕಳ ಪ್ರಕರಣ. ಯಾವುದೋ ಒಂದು ಕಾಟಾಚಾರಕ್ಕೆ 4 ಜನ ಮಕ್ಕಳ ಒಂದು ದೂರನ್ನು ದಾಖಲಿಸಿಕೊಂಡು ನಮ್ಮ ಸರ್ಕಾರಗಳು ತನಿಖೆ ಮಾಡ್ತಾ ಇದ್ದಾವೆ. ಆರೋಪಿಗಳು ಆರಾಮಾಗಿ ಹೊರಗಡೆ ಬರ್ತಾರೆ. ಜನರು ಅವರ ಕಾಲನ್ನು ಮುಟ್ಟಿ ಅವರಿಗೆ ನಮಸ್ಕರಿಸಿ ಪಾದ ಪೂಜೆ ಮಾಡಿ ಅವರನ್ನು ಕರೆಸ್ಕೊಳ್ತಾ ಇದ್ದಾರೆ. ಸೌಜನ್ಯ ತೀರ್ಕೊಂಡು 11-12 ವರ್ಷಗಳಾದರೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗೋದಿಲ್ಲ. ನಾನು ಕಂಡಿದ್ದೇನೆ, ನನ್ನ ಸಾಕ್ಷ್ಯವನ್ನು ಪುರಸ್ಕರಿಸಿ ಅಂತ ಯಾರಾದರೂ ಹೇಳ್ಕೊಂಡು ಬಂದರೆ ಅದನ್ನು ಪುರಸ್ಕರಿಸಲಿಕ್ಕೆ ನಮ್ಮ ಸರ್ಕಾರಗಳು ತಯಾರಿಲ್ಲ. ಇದು ಒಂದು ಕಡೆ. ನೂರಾರು ಜನ ಅಪ್ರಾಪ್ತ ಹೆಣ್ಣುಮಕ್ಕಳು ಅಪೌಷ್ಟಿಕಾಂಶದಿಂದ ನರಳುತ್ತಾ ಗರ್ಭಿಣಿಯರಾಗಿ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ತಾ ಇರ್ತಾರೆ. ಇಲ್ಲಿ ಇನ್ನೊಬ್ಳು ಹೆಣ್ಮಗಳು ಇಂಜಿನಿಯರಿಂಗ್ ಮಾಡಿರುವಂಥ ಹೆಣ್ಣುಮಗಳು ಯಾವನನ್ನೋ ಪ್ರೀತಿಸಿ ಮದುವೆ ಆದವಳು. ಆ ಪ್ರೀತಿಗೆ ಸಾಕ್ಷಿಯಾಗಿ ಆ ಹುಡುಗನ ತಂದೆ ತಾಯಿಯೇ ನಿಂತಿರ್ತಾರೆ. ಪುಸಲಾಯಿಸಿ ಕರ್ಕೊಂಡೋಗಿ ಮದುವೆ ಮಾಡಿಸ್ತಾರೆ. ನೀನು ಮನೆಯಿಂದ ಓಡಿ ಬಾ, ನಾವೇ ಇದ್ದೇವೆ ನಿನಗೆ ತಂದೆ ತಾಯಿಯ ಸ್ಥಾನದಲ್ಲಿ, ಏನು ಹೆದರ್ಕೋಬೇಡ ಅಂಥೇಳಿ ಮದುವೆ ಮಾಡಿಸ್ತಾರೆ. ಈ ಹುಡುಗಿ ಬರಲಿಲ್ಲ ಅಂತಂದರೆ ಅವನಿಗೆ ಈ ಜನ್ಮದಲ್ಲಿ ಹುಡುಗಿ ಸಿಗ್ತಿರಲಿಲ್ಲ ಮದುವೆ ಆಗಲಿಕ್ಕೆ. ಅಂತಹ ಸ್ಥಿತಿಯಲ್ಲಿ ಮದುವೆ ಮಾಡಿಸಿ ಅವಳ ಜೊತೆಯಲ್ಲಿ ಆಟ ಆಡಿ ಅವಳಿಗೊಂದು ಮಗುವನ್ನು ಕೊಟ್ಟು ಹೊರದಕ್ತಾರೆ. ಇಂತಹ ಸ್ಥಿತಿಯಲ್ಲಿ ನಾವು ಯಾರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು? ಇನ್ನೊಂದೆಡೆ ತುಮಕೂರಿನಿಂದ ಒಂದು ವಿಚಾರಗಳು ಬರ್ತವೆ. ಸುಮಾರು 500 ದಲಿತ ಹೆಣ್ಣು ಮಕ್ಕಳಿರುವಂತಹ ಸ್ಥಳದಲ್ಲಿ ಅಧಿಕಾರದ ಒಂದು ಅಮಲ್ನಲ್ಲಿರುವಂತಹ ವ್ಯಕ್ತಿಗಳು ನಡುರಾತ್ರಿಯಲ್ಲಿ ಐಟಮ್ ಸಾಂಗ್ಗಳನ್ನ ಹಾಕ್ಕೊಂಡು ಆ ಮಕ್ಕಳ ಜೊತೆಯಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಆ ನೃತ್ಯವನ್ನು ಆ ಮಕ್ಕಳ ತಂದೆ ತಾಯಿ ನೋಡಿದ್ರೆ ಎದೆ ಹೊಡ್ಕೊಂಡು ಸತ್ತು ಹೋಗ್ತಾರೆ. ಅಂತಹ ನೃತ್ಯಗಳು, ಅಂತಹ ಐಟಮ್ ಸಾಂಗ್ಗಳು, ಇವರೆಲ್ಲರೂ ನಮ್ಮ ಅಧಿಕಾರಿಗಳು. ಇವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾದರೂ ಏಕೆ? ಶೃಂಗದಲ್ಲಿ ಕುಳಿತುಕೊಂಡು ಅಲ್ಲಿಂದ ಗಹಗಹಿಸಿ ನಗ್ಲಿಕ್ಕ, ಶೋಷಣೆಗೆ ಸಿಗುವಂತಹ ಮಕ್ಕಳಿಗೋಸ್ಕರ ಗಾಳವನ್ನು ಹಾಕ್ಲಿಕ್ಕ, ಅಥವಾ ಎಲ್ಲ ಜನರು ನಮ್ಮನ್ನು ನೋಡಬೇಕು ಅಂತ ಹೇಳುವಂತಹ ಒಂದು ಹಪಹಪಿಕೆಯ ಅಧಿಕಾರ ಇರುವುದು, ಶೃಂಗಕ್ಕೇರುವಂಥದ್ದು ಜನ ನಮ್ಮನ್ನು ನೋಡ್ಲಿಂತಲ್ಲ, ಜನರನ್ನು ನಾವು ನೋಡುವ ಹಾಗೆ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ಇದನ್ನು ಇವರು ಮರೆತಿದ್ದಾರೆ. ಇವೆಲ್ಲವನ್ನೂ ಕೂಡ ಪ್ರಶ್ನಿಸುವಂತಹ ಒಂದು ಶಕ್ತಿಯನ್ನು ನಮ್ಮ ಮಾಧ್ಯಮಗಳು ಕಳ್ಕೊಳ್ತಾ ಇದ್ದಾವೆ. ಮಾಧ್ಯಮಗಳ ಪ್ರಾಶಸ್ತ್ಯವು ಬದಲಾಗ್ತಾ ಇದೆ. ಯಾರೋ ವಯೋವೃದ್ಧರಾಗಿರುವಂತಹ ಯಾರೋ ನಟಿ ತೀರೋದ್ರೆ ಅವರ ಮೂಲವನ್ನು ಹುಡುಕೊಂಡು ಹೋಗೋದ್ರಲ್ಲಿ ನಾವು ಬಹಳ ಬ್ಯುಸಿಯಾಗ್ಬಿಟ್ಟಿದ್ದೇವೆ. ಈ ನೋವಿಗೆ ಉಪಶಮನವನ್ನು ಹುಡುಕಲಿಕ್ಕೆ ನಾವು ಯಾರೂ ತಯಾರಾಗ್ತಾ ಇಲ್ಲ. ಇದರ ಮಧ್ಯದಲ್ಲಿ ಕಳವಳಕಾರಿಯಾದಂತಹ ಒಂದು ವ್ಯವಸ್ಥೆಗಳು, ಅಧಿಕಾರ, ಜಾತಿ, ಧರ್ಮ ಇವು ಧ್ರುವೀಕರಣ ಆಗ್ತಾ ಇರುವಂಥದ್ದು ದೊಡ್ಡ ಕಳವಳಕಾರಿಯಾಗಿ ನಾನು ಕಾಣ್ತಾ ಇದೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳುವಷ್ಟು ಶಕ್ತಿಯನ್ನು ಹೊಂದಿರೋದು ಯಾಕೆ ಅಂತಂದರೆ, ಈ ವ್ಯವಸ್ಥೆಯನ್ನು ಒದ್ದು ಹೊರಗೆ ಬಂದು ನಾವು ದಶಕಗಳಾಗಿದ್ದಾವೆ. ನಾವು ಜಾತಿಯನ್ನು ಬಿಟ್ಟು ಧರ್ಮವನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಕಾರಣರಾದಂತಹ, ನಮಗೆ ಪ್ರೇರಣೆ ಕೊಟ್ಟಂತಹ ಶಕ್ತಿಗಳು, ಒಂದು ಶಕ್ತಿ ಒಂದು ಜಾತಿಯನ್ನು ಬೆಂಬಲಿಸ್ಕೊಂಡು ಬರುವಂಥದ್ದು ಇವತ್ತು ನಡೀತಿದ್ದಾಗ ನನಗೆ ಹೊಟ್ಟೆ ತೊಳಸ್ಕೊಂಡು ಬಂದಂಗೆ ಆಗ್ತಾ ಇದೆ. ಅದು ಯಾವ ಕಾರಣಕ್ಕೋಸ್ಕರ? ಒಂದು ಸಕಾರಣಕ್ಕೋಸ್ಕರ ಒಂದು ಧರ್ಮ ಬಂದಿದ್ದಿದ್ರೆ, ಒಂದು ಜಾತಿಗಳು ಬರ್ತಿದ್ರೆ, ಅಧಿಕಾರಗಳು ಮುಂದೆ ಬರ್ತಾ ಇದ್ದರೆ ಅದಕ್ಕೆ ಒಂದು ನಮಸ್ಕಾರವನ್ನು ನಾನು ಹೃದಯಪೂರ್ವಕವಾಗಿ ಹೇಳ್ಬೋದಾಗಿತ್ತು. ಆದರೆ ಆರೋಪಿಗಳ ಪರವಾಗಿ, ಸಂತ್ರಸ್ತರ ವಿರುದ್ಧವಾಗಿ ಇವತ್ತು ಬರ್ತಾ ಇರುವಂಥದ್ದು ತುಂಬ ಕಳವಳಕಾರಿಯಾದಂತಹ, ಆತಂಕಕಾರಿಯಾದಂತಹ ಬೆಳವಣಿಗೆ. ಮತ್ತು ನಮ್ಮ ಯುವಕರಿಗೆ ಎಲ್ಲಿ ಸಿಗುತ್ತೆ ಉದ್ಯೋಗ? ಎಲ್ಲಿ ಸಿಗಬೇಕು ಭೂಮಿ? ಇರುವುದೆಲ್ಲವೂ ಕೂಡ ಉಳ್ಳವರ ಪಾಲಾಗ್ತಾ ಇದೆ. ನಮ್ಮ ಯುವಕರು ಕೂಡ ಇವತ್ತು ಉಳ್ಳವರ ಜೊತೆಯಲ್ಲೇ ಗುರುತಿಸ್ಕೊಳ್ಳೋಕೆ ಓಡಾಡ್ತಿರ್ತಾರೆ. ಜಾತಿಯ ಜೊತೆಯಲ್ಲಿ ಗುರುತಿಸ್ಕೊಳ್ಳಿಕ್ಕೆ, ಧರ್ಮದ ಜೊತೆಯಲ್ಲಿ ಗುರುತಿಸ್ಕೊಳ್ಳೋಕ್ಕೆ, ಅಧಿಕಾರದ ಜೊತೆಯಲ್ಲಿ ಗುರುತಿಸ್ಕೊಳ್ಳೋಕ್ಕೆ ಓಡಾಡ್ತಿರ್ತಾರೆ. ನಮ್ಮ ವೋಟ್.